ಹಾಯ್ ಫ್ರೆಂಡ್ಸ್, ನಮ್ಮನೇಲಿ ಸಾಂಬಾರು ಪುಡಿ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನೊಂದು 35 ವರ್ಷಗಳಿಂದ ಇದೇ ರೀತಿ ಮಾಡ್ತಾ ಬಂದಿದ್ದೀನಿ. 1 kg ಧನಿಯಾಗೆ 150 ಗ್ರಾಮು ಅರಿಶಿನ ಹಾಕಿದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಟೇಸ್ಟ್ ಜಾಸ್ತಿ ಇರುತ್ತೆ. ಅರ್ಧ kg. ಹಾಗೆ ಹೆಸರು ಕಾಳು ಒಂದು ಕಾಲು kg ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಮತ್ತು ಸಾಸಿವೆ ಯಾವಾಗ್ಲೂ ಕಮ್ಮಿನೇ ಹಾಕ್ಕೋಬೇಕು. 150 ಗ್ರಾಮ್ 150 ಗ್ರಾಮ್ ಹಾಕ್ಕೊಂಡ್ರೆ ಸಾಕು. ಬಟ್ ನನಗೇನು ಟೇಸ್ಟ್ ಇಷ್ಟ ಆಗುತ್ತೆ. ಹಾಗೆ ಕಡಲೆ ಕಾಳನ್ನು ನಾನು ಒಂದು ಕಾಲು kg ಹಾಕ್ತೀನಿ. ಕಡಲೆಕಾಳು ಹೆಸರು ಕಾಳು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಉದ್ದಿನ ಬೇಳೆ ಅಥವಾ ಉದ್ದಿನದು ಗುಂಡು ಸಹ ಕಾಲು kg ತೊಗೊಳ್ಳಿ. ಮೊದಲೇ ಹೇಳಿದ್ನಲ್ಲ, ನಾನು ಸಾಸಿವೆ 150 ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ. ಮತ್ತು ಪೆಪ್ಪರ್ ನಾನು ಕಾಲು kgನೇ ಹಾಕ್ತೀನಿ. ಇಲ್ಲಿ 200 ಗ್ರಾಮ್ ಅಂತ ಹಾಕಿದ್ದೀನಿ, ಯಾಕಂದರೆ ನನಗೆ ಪೆಪ್ಪರ್ ಟೇಸ್ಟು ತುಂಬ ಇಷ್ಟ ಆಗುತ್ತೆ. ನೀವು ಬೇಕಾದರೆ ಕಾಲು kg ಹಾಕ್ಕೊಳ್ಳಿ ಅಥವಾ 200 ಗ್ರಾಮ್ ಅಷ್ಟೇ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಕಾಯಿಸಿ ಇದನ್ನು ಫ್ರೈ ಮಾಡೋವಾಗ ಆವಾಗವಾಗ ನಾವು ಸ್ವಲ್ಪ ಹಿಂಗೆ ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಅದು ತೇವ ಆಗಿಬಿಡುತ್ತೆ. ಈಗ ಉದ್ದಿನ ಕಾಳ್ದು ಗುಂಡು ಇದು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಸಹ ಒಂದು ಇಡೀ ಹಾಕ್ತಾರೆ ಕೆಲವರು, 100-150 ಗ್ರಾಮ್ ಹಿಡಿಯುತ್ತೆ ಅಷ್ಟು. ಮತ್ತು ಟೇಸ್ಟ್ಗೆ ಸ್ವಲ್ಪ ಚಕ್ಕೆ ಲವಂಗ ಒಂದು 10-10 ಗ್ರಾಮ್ ಅಷ್ಟು ಚಕ್ಕೆ ಮತ್ತು ಲವಂಗ ಹಾಕ್ಕೊಂಡಿದ್ದೀನಿ. ಮತ್ತು ಟೇಸ್ಟ್ಗೆ ನಮಗೆ ಹಿಂಗು ತುಂಬ ಇಂಪಾರ್ಟೆಂಟು, ಹಿಂಗು ಸಹ ಒಂದು 5 ಗ್ರಾಮು. ಅದ್ರ ಜೊತೆಗೆ ನಾನು ಕರಿಬೇವು, ಇದು ಸಾಂಬಾರು ಪುಡಿಗೆ ಮೇಯ್ನು ಕರಿಬೇವು ಒಂದು 150 ಗ್ರಾಮ್ ಅಷ್ಟಾಗುತ್ತೆ. ಕಟ್ಟು ಲೆಕ್ಕದಲ್ಲಂದರೆ ಒಂದು 6 ಕಟ್ಟು ತೊಗೊಂಡಿದ್ದೀನಿ. ಮತ್ತು ಧನಿಯಾನು ಇದೇ ರೀತಿ 1 kg ಧನಿಯಾ ಮೊದಲೇ ಹೇಳಿದೆ, 1 kg ಧನಿಯಾನ ಈ ರೀತಿ ಚೆನ್ನಾಗಿ ಘಮ ಬರೋವರೆಗೆ ಹುರ್ಕೊಂಡು ನಂತರ 3 ಥರ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ ನಾನು. ಮಣ್ಕಟ್ಟು ಒಂದು ಅರ್ಧ kg ಹಾಕಿದ್ದೀನಿ, ಖಾರ ಬರುತ್ತೆ. ಮತ್ತು ಬ್ಯಾಡ್ಗಿನೂ ಸಹ ಒಂದು ಅರ್ಧ kg ಹಾಕ್ಕೊಂಡಿದ್ದೀನಿ, ಕಲ್ಲರು. ಮತ್ತು ಗುಂಟೂರು ಮೆಣಸಿನ್ಕಾಯಿ ಟೇಸ್ಟ್ ಮತ್ತು ಕಲ್ಲರು, ಸ್ವಲ್ಪ ಖಾರನೂ ಆಗುತ್ತೆ. ಈ ಮೂರು ಮಿಕ್ಸ್ ಮಾಡಿದಾಗ ಸಾಂಬಾರು ಪುಡಿ ತುಂಬ ರುಚಿಯಾಗಿ ಬರುತ್ತೆ ಮತ್ತು ಟೇಸ್ಟು ಕಲ್ಲರು ಅದ್ಭುತವಾಗಿರುತ್ತೆ. ನಾನು ಇದೇ ಸ್ಟೈಲಲ್ಲಿ ಮಾಡ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ಒಂದು ಸತಿ ನನ್ನ ಸ್ಟೈಲ್ನ ಟ್ರೈ ಮಾಡಿ ಸಾಂಬಾರು ಹೇಗಿತ್ತು ಅನ್ನೋದನ್ನು ಹೇಳಿ. ತರಕಾರಿ ಸಾರಿಗಂತೂ ಅದ್ಭುತವಾಗಿರುತ್ತೆ, ಇಡ್ಲಿ ಸಾಂಬಾರಿಗೂ ಚೆನ್ನಾಗಿರುತ್ತೆ, ಪುಳಿಯೋಗರೆಗೆ ಬಳಸ್ಕೋಬೋದು ನೀವು. ಸ್ವಲ್ಪ ಪುಳಿಯೋಗರೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ವಾಂಗಿಬಾತು, ಬಿಸಿಬೇಳೆಬಾತಿಗೂ ಅದ್ಭುತವಾಗಿರುತ್ತೆ ಈ ಸಾಂಬಾರು ಪುಡಿ.